ಆ ಒಂದು ಮನೋರಂಜನೆ ಮಿಸ್ ಆಗಿತ್ತೆ ಇತ್ತೀಚಿನ ದಿನಗಳಲ್ಲಿ. ಬಟ್ ಈ ಸಿನಿಮಾ ಮತ್ತೆ ಒಂದು ಭರವಸೆ ಮೂಡಿಸುತ್ತೆ. kotee ಒಂದು ಕಮರ್ಷಿಯಲ್ ಸಿನಿಮಾಗಿ ಎಲ್ಲರನ್ನು ಮನರಂಜಿಸುತ್ತೆ, ಫ್ಯಾಮಿಲಿ ಸಿನಿಮಾ ಆ ವಿಚಾರದಲ್ಲಿ ಗೆದ್ದಿದ್ದೀರಾ. ಸೊ ಎಸ್ ಅ ಟೀಮ್ ಮೆಂಬರ್ ಆಗಿ, ನಟನಾಗಿ ಈ ಸಿನಿಮಾ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ರೆಸ್ಪಾನ್ಸ್?
ಸೊ ಫಸ್ಟ್ ಆಫ್ all ತುಂಬ ನರ್ವಸ್ ಇತ್ತು. ಫ್ರೈಡೇ ಮಾರ್ನಿಂಗ್ ಥಿಯೇಟ್ರಿಗೆ ಬಂದು ನೋಡಬೇಕಾಗಿತ್ತು ಹೇಗೆ ರಿಯಾಕ್ಷನ್ ಹೇಗಿದೆ ಅಂತ. ಬಟ್ ರಿಯಾಕ್ಷನ್ ನೋಡಿ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಈ ಸಿನಿಮಾಗೆ ಸತತವಾಗಿ ಆಲ್ಮೋಸ್ಟ್ ಒಂದೂವರೆ ವರ್ಷದಿಂದ ಕಷ್ಟಪಟ್ಟು ನಾನು ಒಬ್ಬನೇ ಅಲ್ಲ, ಎಲ್ಲರೂ ಇಡೀ ಟೀಮ್, param ಸರ್ ಕೂಡ ತುಂಬ ತಲೆ ಕೆಡಿಸ್ಕೊಂಡು, ಯಾಕಂದರೆ ಅವ್ರ ಫಸ್ಟ್ ಸಿನಿಮಾ ಅಲ್ವಾ, ತುಂಬ ಶ್ರಮಪಟ್ಟು ಕೆಲಸ ಮಾಡಿದ್ದೀವಿ. ನಿಮ್ಗೆ ಇಷ್ಟ ಆದರೆ ಅದೇ ಒಂದು ಬ್ಲೆಸ್ಸಿಂಗ್ ಅಂತ ಹೇಳ್ತೀನಿ.
ಸೊ ಕಿರುತೆರೆಯಿಂದ ಬೆಳ್ಳಿತೆರೆಗೆ ಸಾಕಷ್ಟು ನಿರೀಕ್ಷೆಗಳಿರ್ತಾರೆ. ಅಂದ್ರೆ ಈ ಥರದೊಂದು ಪಾತ್ರ ಮಾಡುವಂಥದ್ದು ಬಟ್ ಚಾಲೆಂಜಿಂಗು ಮತ್ತೆ ಅದೇ ಥರ ಖಡಕ್ ಕಾಣಿಸುತ್ತೆ ನಿಮ್ಮ ಪಾತ್ರ ಆಗಲಿ, ನಿಮ್ಮ ಮ್ಯಾನರಿಸಮ್ ಆಗಲಿ.
Thank you sir, thank you. ಕಿರುತೆರೆಗೂ ಮತ್ತು ಸಿನಿಮಾಗೂ ತುಂಬ ವ್ಯತ್ಯಾಸ ಇದೆ. ಏನಂದರೆ ಕಿರುತೆರೆಯಲ್ಲಿ ಒಂದು ದಿನಕ್ಕೆ ಒಂದು 10-10 ಸೀನ್ ಮಾಡ್ತೀವಿ, ಇಲ್ಲಾಂದರೆ ಒಂದು ಸೀನ್ ಅಷ್ಟೇ ಆಗುತ್ತೆ. ಸೊ ಕಿರುತೆರೆ ಕಂಪೇರ್ ಮಾಡಿದ್ರೆ ಸಿನಿಮಾ ಸ್ವಲ್ಪ ಈಸಿ. ಸೊ ನನಗಂತೂ ತುಂಬ ಖುಷಿ ಆಯ್ತು. ಯಾಕಂದರೆ ಜಾಸ್ತಿ ಜಾಸ್ತಿ ಮಾಡ್ಕೊಂಬಂದು ಇಲ್ಲಿ ಸ್ವಲ್ಪ ಕಮ್ಮಿ ಮಾಡು ಅಂತಂದಾಗ ತುಂಬ ಸುಲಭ ಆಗುತ್ತೆ. ಸೊ ತುಂಬ ಎಂಜಾಯ್ ಮಾಡಿದೆ ನಾನು.
ಡಾಲಿ ಅವ್ರ ಜೊತೆ ನಟನೆ.
ಏನು ಹೇಳಂಗಿಲ್ಲ, ತುಂಬ ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸಿದ್ರು. ಒಂದು ಲೈನಲ್ಲಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ಅವ್ರನ್ನ dhananjay ಸರ್ ಅಂತ ಕರಿತಿದ್ದೆ, ಇವಾಗ ಧನು ಅಣ್ಣ ಅಂತ ಕರಿತೀನಿ. ಇದು ಅವ್ರು ನನಗೆ ಕೊಟ್ಟಿರೋ ಪ್ರೀತಿ ಮತ್ತು ಅವ್ರು ನನ್ನ ಹೇಗೆ ಫೀಲ್ ಮಾಡಿಸಿದ್ರು, ಕಂಫರ್ಟಬಲ್ ಆಗಿ ಎಷ್ಟು ಇಟ್ಕೊಂಡ್ರು ಅಂತ ಇಲ್ಲಿ ಒಂದು ಸೆಂಟೆನ್ಸಲ್ಲೇ ಹೇಳ್ಬೋದು ಅಷ್ಟೇ.